ನಾಳೆ ಹತ್ತೊಂಬತ್ತು ಡೇಟ. ಸೊ ನಾಳೆ ನಮ್ಮ ರಾಷ್ಟ್ರೀಯ ನಾಯಕರು, ಆ, ಲೋಕಸಭಾ ಅಪೋಸಿಷನ್ ಲೀಡರ್ ಆದ ನಮ್ಮ ನಾಯ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿ ಅವರ ಜನ್ಮದಿನದ ಅಂಗವಾಗಿ ನಮ್ಮ ಪ್ರಿಯಾಂಕ್ ಸಾಹೇಬ್ರ ಇದು ಗೋ ಗ್ರೀನ್ ಅಂತ ಒಂದು ಇನಿಷಿಯೇಟಿವ್ ಮಾಡಿದ್ದಾರೆ ಅವರು. ಗೋ ಗ್ರೀನ್ ಅಂತಂದ್ರೆ ಏನಪ್ಪಾ ಅಂತಂದ್ರೆ, ಟ್ರೀ ಪ್ಲಾಂಟ್ ಪ್ಲಾಂಟೇಶನ್ ಅಂತ, ಟ್ರೀ ಪ್ಲಾಂಟೇಶನ್ ಅಲ್ಲಿ ಪ್ಲಾಂಟೇಶನ್ ಮಾಡಂತ ಗೋ ಗೋ ಗ್ರೀನ್ ಅನ್ನೋ ಕಾರ್ಯಕ್ರಮ ಅದನ್ನು ಹಮ್ಮಿಕೊಂಡಿದ್ದಾರೆ. ಅವು ನಾವು ಏನಂದ್ರೆ ಸರ್ಕಾರದಿಂದ ನಾವೇ ಸಹೋದ್ಯೋಗಿ ಸಾಹೇಬರಿಂದ ಖರೀದಿ ಮಾಡಿ ತೊಂದು ಪ್ಲಾಂಟೇಶನ್ ಮಾಡ್ತಾ ಇದ್ದೆವು ರಾಹುಲ್ ಗಾಂಧಿ ಅವರ ಜನ್ಮದಿನವಾಗಿ. ಸೊ ಹಾಗಾಗಿ ನಾವು ತಾವೆಲ್ಲರೂ ನಮಗೆ ಒಂದು ಸಹಕಾರ ನೀಡಬೇಕು. ಕಲಬುರಗಿ ಜನತೆಗೆ ನಾನು ಕೇಳ್ತಾ ಇರೋದೇ, ಸಹಕಾರ ಮಾಡಿ. ನಾವೇನ್ ಪ್ಲಾಂಟೇಶನ್ ಮಾಡ್ತೇವಲ್ಲ, ಅವ್ರು ಯಾರದೇ ಮನಿ ಅದ ಮನಿ ಅದರ ಅಲ್ಲಿ ಎಲ್ಲೇ ಅಲ್ಲಿ, ಸೊ ನಾವು ಅದಕ್ಕೆ ಒಂದು ಪ್ರೊಟೆಕ್ಷನ್ ಕೊಡ್ತೇವೆ. ತಾವು ಹಂಗೆ ತಮ್ಮ ಆ, ಸಹೋದ್ಯೋಗವನ್ನು ಕೊಟ್ಟು ತಾವು ಅದಕ್ಕೆ ಕಾಪಾಡ್ಬೇಕು. ಒಬ್ಬರಿಂದ ಆಗಲ್ಲ, ಎಲ್ಲರೂ ಇನಿಷಿಯೇಟ್ ಮಾಡಿ ಎಲ್ಲರೂ ಇದು ಮಾಡಿದ್ರೆ ಆಗುತ್ತೆ. ಸೊ ನಾಳೆ ತಾವೆಲ್ಲರೂ ಪಾರ್ಟಿ ಆಫೀಸಿಗೆ ಬಂದು, ಸಾರಿ, ಈಗ ಸದ್ಯಕ್ಕೆ ಒಂದ್ ಸಾವಿರ ಗಿಡಗಳು ಮಾಡ್ತಾ ಇದ್ದೆವು.
ಎಷ್ಟು ಗಿಡಗಳು ಮಾಡಿದ್ರಿ ಸರ್? ಎಷ್ಟು ಗಿಡಗಳು ಮಾಡಿದ್ರಿ ಟೋಟಲ್?
ಸೊ ಬ ಬರೋ ದಿನಗಳದ ಹಾಗೆ ಇದು ಒಂದ್ ತಿಂಗಳದ ಕಾರ್ಯಕ್ರಮ ಇದೆ. ಸೊ ಆ ಕಾರ್ಯಕ್ರಮನ ಹಾಗೆ ಮುಂದುವರ್ಸ್ಕೊತಾ ಒಂದ್ ತಿಂಗಳು ನಡೀತಾ ಇದೆ. ಸೊ ನಾಳೆ ತಾವೆಲ್ಲ ಪಕ್ಕ ಕಾಂಗ್ರೆಸ್ ಪಾರ್ಟಿ ಆಫೀಸಿಗೆ ಬಂದು ಹತ್ತು ಗಂಟೆ ಟೈಮ್ ಹೇಳಿದರೆ ನಮ್ಮ ಜಿಲ್ಲಾ ಅಧ್ಯಕ್ಷರು ಹಾಗೂ ನಮ್ಮ ನಾರ್ತ್ ಅಸೆಂಬ್ಲಿ ಅಧ್ಯಕ್ಷರು, ಸೌತ್ ಅಸೆಂಬ್ಲಿ ಅಧ್ಯಕ್ಷರ ನೇತೃತ್ವದಲ್ಲಿ ನಾಳೆ ಹತ್ತು ಗಂಟೆ ಪಾರ್ಟಿ ಆಫೀಸಲ್ಲಿ ಕಾರ್ಯಕ್ರಮ ಇದೆ. ತಾವೆಲ್ಲರೂ ಬಂದು ನಮ್ಮನ್ನು ಪ್ರೋತ್ಸಾಹ ನೀಡಬೇಕು.